S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ S One Kannada news.
Car accident ಆಗಿದೆ.
ಇವತ್ತು ಡಿ ಸಿ ಆಫೀಸ್ ಮೇಲೆ ಮುಲ್ಬಾಗಲ್ ರೋಡ್ ದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಆದರೆ ಯಾವುದು ಪ್ರಾಣಕ್ಕೆ ಅಪಾಯ ಇಲ್ಲ. ಒಂದು blue colour car tyre blast ಆಗಿ ಈ ಘಟನೆ ನಡೆದಿದೆ.
ಯಾವುದೇ ಪ್ರಾಣಕ್ಕೆ ಅಪಾಯ ಇಲ್ಲ.
ಗಾಡಿ ಓಡಿಸೋರು ಮೇಡಮ್ ಇವರೇ. ಜೊತೆಯಲ್ಲಿ ಎರಡು ಮಕ್ಕಳು ಇದ್ದಾರೆ. ಆದರೆ ಯಾವುದು ನಷ್ಟ ಇಲ್ಲ.
ಸರ್, ಮೇಡಮ್ ಕಾರ?
ಹಾಂ ಮೇಡಮ್.
ಮೇಡಮ್, ಯಾವುದು ಏನಿಲ್ಲ ಮೇಡಮ್, ಇದು ಆಗಬೇಕು.
ಮಾಡೋ ಕೆಲಸ ಇಲ್ಲ ರೀ. ಅದು ಲೇಡೀಸ್ ಹತ್ರ ಈ ಥರ ಮಾಡ್ತಾ ಇದ್ದೀರಾ.
ಎಲ್ಲರದ್ಗೆ ಜವಾಬ್ದಾರಿ ಇರಬೇಕು. ಗಾಡಿ ಓಡಿಸುವಾಗ ಈ ಸ್ಪೀಡ್ದು ಲಿಮಿಟ್ ಮಡಗಿ ಓಡಬೇಕು. ದೊಡ್ಡವರು ಹೇಳಿದ್ದಾರೆ, ಫಾಸ್ಟ್ is death ಅಂತ. ಆದರೆ ಎಲ್ಲರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಸ್ ಒನ್ ಕನ್ನಡ ನ್ಯೂಸ್ ಕಡೆಯಿಂದ, ದಯವಿಟ್ಟು ನೀವು ಗಾಡಿ ಓಡುವಾಗ ಗಮನ ಇರಬೇಕು.
ಯಾರಿಗೆ ಏನು ನಷ್ಟ ಆಗಿಲ್ಲಲ್ಲ?
ಏನಾಗಿಲ್ಲ ಸರ್.
ಅಣ್ಣ, ಅಲ್ಲೇ ಅವ್ರು ನೋಡೋಣ, ಇಬ್ರು ಮಕ್ಳು
ಅಲ್ಲೇ ಇದ್ದಾರೆ ಸರ್ ಇಬ್ಬರು.
ಅಲ್ಲೇ ಇದ್ದಾರೆ.
ಪಾಪ ಲೇಡಿ.
ನಾನು ಅವರು ವಿಡಿಯೋ ಮಾಡೋಕೆ ಹೋಗಿದ್ರೆ ಅವರು ಏನಕ್ಕೆ?
ಇಬ್ಬರು ಇಬ್ಬರು ಮಕ್ಕಳು, ತಾಯಿ,
ಬೇಡ ಬೇಡ ಬೇಡ, ಮಾಡ್ಬೇಡ.
ಹಾಂ.
ಯಾರಿಗೂ ಏನೂ ಆಗಿಲ್ಲ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮುನ್ನಾರಾಯಣ ಅಂತ ಹೇಳಿ ಸರ್.
ಎಲ್ಲಿ ಡ್ಯೂಟಿ ನಿಮ್ಮದು?
ಸರ್, ಇಲ್ಲಿ ಡಿ ಸಿ ಆಫೀಸಲ್ಲಿ ಸರ್. ಅಲ್ಲಿ ಫೋನ್ ಮಾಡಿದ್ರು ನಮಗೆ, ನಮ್ಮ ಮತ್ತೆ ಇಲ್ಲಿ ಸರ್.
D C office.
ನಾನು ಈಗ ಸ್ಟೇಷನ್ ಕಾಲ್ ಮಾಡ್ತಾ ಇದ್ದೀನಿ sir.
ಎಲ್ಲ ಏನಾಗಿ.
Okay sir, thank you. Yes.
Okay sir.